ಪ್ರಿಯ ವೀಕ್ಷಕರೇ, ಹಳ್ಳಿಕಟ್ಟೆ ನ್ಯೂಸ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾವು ದಿನನಿತ್ಯದ ಬಳಕೆಯಲ್ಲಿ ಕೆಲವು ಗ್ರಾಂಥಿಕ ರೂಪಗಳನ್ನು ಬಳಸ್ತೀವಿ, ಹಾಗೆ ಕೆಲವು ಆಡು ಮಾತುಗಳನ್ನು ನಾವು ಬಳಸೋದನ್ನು ನೋಡಿರ್ತೇವೆ. ಹಾಗೆ ಇಲ್ಲೂ ಕೂಡ ಒಂದು ಪದವಿದೆ. ಆ ಒಂದು ಅರ್ಥಕ್ಕೆ, ಅಂದರೆ ಆ ಒಂದು ಪದದ ಅರ್ಥಕ್ಕೆ ಕೇವಲ ಅರ್ಥ ಒಂದೇ ಆಗಿರುತ್ತೆ, ಆದರೆ ಬಳಸುವಂತಹ ಪದಗಳೇನಾಗಿರ್ತವೆ, ಬೇರೆ ಬೇರೆ ಆಗಿರುವಂತಹ ಪದಗಳನ್ನು ನಾವು ಬಳಸ್ತೇವೆ. ಅದು ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಬಳಸುವಂತಹ ಪದಗಳಾಗಿರ್ತವೆ. ಉದಾಹರಣೆಗೆ ಈಗ ನಾವು ಸಾವು, ಒಬ್ಬ ವ್ಯಕ್ತಿ ಸಾವಿಗೆ ಈಡಾಗಿದ್ದಾನೆ ಅನ್ನುವಂತಹ ಪದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಅರ್ಥ ಒಂದೇ ಇರುತ್ತೆ, ಆದರೆ ಬಳಸುವಂತಹ ಪದಗಳೇನಾಗಿರ್ತವೆ, ಬೇರೆ ಬೇರೆ ಆಗಿರ್ತವೆ. ಅಂತಹ ಪದಗಳನ್ನು ನಾವು ಗುರುತಿಸ್ತಾ ಹೋದ್ರಲ್ಲಿ ಒಂದು ಅರ್ಥದಲ್ಲಿ ನಾವೇನು ಹೇಳ್ತೀವಿ, ಮೃತರಾಗಿದ್ದಾರೆ, ನಿಧನರಾಗಿದ್ದಾರೆ, ಅವರು ಮಡಿದಿದ್ದಾರೆ, ಸಾವನ್ನಪ್ಪಿದ್ರು, ಕಾಲಾಧೀನರಾದರು, ಸತ್ತು ಹೋಗಿದ್ದಾರೆ, ಮಣ್ಣು ಪಾಲಾಗಿಬಿಟ್ರು, ಮೃತ್ಯುಗೀಡಾಗಿದ್ದಾರೆ, ದಿವಂಗತರಾದರು, ಪ್ರಾಣ ಬಿಟ್ಟರು, ಮರಣಿಸಿದರು, ಕಾಣದೆ ಆದರು, ಹಸುನೀಗಿದರು, ತೀರ್ಕೊಂಡ್ಬಿಟ್ರು, ಕಣ್ಣು ಮುಚ್ಚಿದ್ದಾರೆ, ವಿಧಿವಶರಾದರು, ಕಾಲವಾಗ್ಬಿಟ್ರು, ಅವ್ರದ್ದು ಅಂತ್ಯ ಆಗೋಯ್ತು, ನಮ್ಮಿಂದ ಮರೆ ಆಗ್ಬಿಟ್ರು, ಅಳಿದು ಹೋದರು, ನಮ್ಮನ್ನು ಅಗ್ ಬಿಟ್ಟು ಅಗಲಿದರು, ದೈವಾಧೀನರಾಗಿದ್ದಾರೆ, ನಮ್ಮ ಮುಂದೆನೇ ಇದ್ದಂಥ ವ್ಯಕ್ತಿ ಕಣ್ಮರೆ ಆಗಿಬಿಟ್ಟಿದ್ದಾನೆ, ಆ ವ್ಯಕ್ತಿ ಸ್ವರ್ಗಸ್ಥರಾಗಿದ್ದಾನೆ, ಪಾಪ ಆ ವ್ಯಕ್ತಿ ಚಿರನಿದ್ರೆಗೆ ಜಾರ್ಬಿಟ್ಟ, ಹಾಗೆ ಕೊನೆ ಉಸಿರನ್ನು ಎಳೆದ್ಬಿಟ್ಟ, ಇಲ್ಲವಾಗಿದ್ದಾರೆ, ಶಿವೈಕ್ಯರಾಗಿದ್ದಾರೆ, ಲಿಂಗೈಕ್ಯರಾಗಿದ್ದಾರೆ, ಹಾಗೆ ನಮ್ಮಿಂದ ದೂರ ಆಗಿದ್ದಾರೆ, ಪಂಚಭೂತಗಳಲ್ಲಿ ಲೀನ ಆಗಿದ್ದಾರೆ, ಸ್ವರ್ಗವಾಸಿಯಾಗಿರ್ತಾರೆ, ಕೈಲಾಸವಾಸಿ ಆಗಿಬಿಟ್ಟ, ಸ್ವರ್ಗ ಪ್ರಾಪ್ತಿ ಆಗ್ಬಿಡ್ತು ಅವನಿಗೆ, ವೈಕುಂಠಾಧೀನರಾಗ್ಬಿಟ್ಟ, ಚಿರಸ್ಥಾಯಿ ಆಗ್ಬಿಟ್ಟ, ದೀರ್ಘ ಉಸಿರನ್ನು ಎಳೆದ್ಬಿಟ್ಟಿದ್ದಾನೆ, ಚಿರಸ್ಮರಣೀಯಾಗಿ ಉಳಿದ್ಬಿಟ್ಟಿದ್ದಾನೆ, ಅವನಿಗೆ ಸಕಾಲ ಪ್ರಾಪ್ತಿವಾಯಿತು, ಶಿವನ ಪಾದ ಸೇರ್ಬಿಟ್ಟ, ಅಂತ್ಯಕಾಲ ಆಯಿತು, ಪರಲೋಕ ಸೇರ್ಕೊಂಬಿಟ್ಟ, ಅವನ ಪ್ರಾಣಪಕ್ಷಿ ಹಾರು ಹೋಗ್ಬಿಡ್ತು, ಅವನ ಜೀವನ ಜ್ಯೋತಿ ಹಾರಿ ಹೋಯಿತು ಅಥವಾ ನಂದಿ ಹೋಯಿತು ಅಂತಲೇ ಹೇಳ್ತಾರೆ. ಹಾಗೆಯೇ ಹತರಾಗ್ಬಿಟ್ರು, ಐಕ್ಯರಾಗ್ಬಿಟ್ಟಿದ್ದಾರೆ, ಅಸ್ತಂಗತರಾಗಿದ್ದಾರೆ, ಪರಿನಿರ್ವಾಣನೂ ಸಹ ಹೊಂದ್ಬಿಟ್ರು, ಕೊನೆ ಉಸಿರನ್ನ ಎಳೆದ್ಬಿಟ್ರು. ಇಂತಹ ಪದಗಳನ್ನ ನಾವು ಬಳಸ್ತೀವಿ. ಅದ್ರ ಜೊತೆಗೆ ಆಡುಭಾಷೆಯಲ್ಲಿ ಏನು ಹೇಳ್ತೀವಿ ಅಂತಂದರೆ, ಎದೆ ಮೇಲೆ ಮಣ್ಣು ಹಾಕೊಂಬಿಟ್ಟ ಅಂತಲೂ ಹೇಳ್ತೇವೆ, ಅವನ ಅವನ ತಲೆ ಮೇಲೆ ಅವನೇ ಚಪ್ಪಡಿ ಕಲ್ಲನ್ನ ಎಳ್ಕೊಂಬಿಟ್ಟ ಅಂತಲೂ ಹೇಳ್ತಾರೆ. ಹಾಗೆಯೇ ಚಾಪೆಯಲ್ಲಿ ಸುತ್ಕೊಂಡು ಹೋಗ್ಬಿಟ್ಟ ಅಂತಲೂ ಬೈಯುವಂಥ ಪದಗಳನ್ನ ಕೇಳಿರ್ತೇವೆ. ಹಾಗೆ ಶಿವನ ಪಾದ ಸೇರ್ದ ಅಂತಲೂ ಹೇಳ್ತೀವಿ. ಹೀಗೆ ಹಲವಾರು ಪದಗಳನ್ನು ಬಳಸಿ ನಾವು ಹೇಳ್ತೀವಿ. ಆದರೆ ಈ ಎಲ್ಲ ಪದಗಳ ಅರ್ಥ ಕೂಡ ಏನಾಗಿರುತ್ತೆ, ಒಂದೇ ಇರುತ್ತೆ, ಅದು ಸಾವು. ಆ ವ್ಯಕ್ತಿ ಸಾವಿಗೆ ಈಡಾಗಿದ್ದಾನೆ ಎನ್ನುವಂತಹದ್ದೇ ಒಂದು. ಈ ಇಷ್ಟೂ ಪದಗಳ ಅರ್ಥ ಒಂದೇ ಆಗಿದ್ರೂ ಸಹ ಬಳಸುವಂತಹ ಪದಗಳೇನಾಗಿರುತ್ತೆ ವಿವಿಧ ರೀತಿಯಲ್ಲಿ, ಅಂದರೆ ಆಯಾ ಪ್ರಾಂತ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಏನಾಗಿದೆ ಬದಲಾವಣೆಗಳನ್ನ ನಾವು ಕಾಣ್ತಾ ಹೋಗ್ತೀವಿ. ಉದಾಹರಣೆಗೆ ಮೈಸೂರು, ಬೆಂಗಳೂರು, ಹಾಸನ, ಚಿಕ್ಕಮಗಳೂರು, ಕೋಲಾರ, ಶಿವಮೊಗ್ಗ, ಹಾಗೆ ಕರ್ನಾಟಕದ ಉತ್ತರ ಕರ್ನಾಟಕ ಭಾಗದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ, ಉತ್ತರ ಕನ್ನಡದಲ್ಲಿ, ಹೀಗೆ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ಪದಗಳಿಂದ ಕರೆದರೂ ಸಹ ಅರ್ಥ ಇಲ್ಲಿ ಒಂದೇ ಆಗಿರುತ್ತೆ. ಹೀಗೆ ನಿಮ್ಮ ಊರಿನಲ್ಲೂ ಸಹ ನನಗೆ ಗೊತ್ತಿಲ್ಲದಿರೋ ವಿಚಾರ, ಅಂದರೆ ನನಗೆ ಗೊತ್ತಿಲ್ಲದಿರೋ ಏನೋ ಪದಗಳನ್ನು ನೀವು ಬಳಸ್ತಾ ಇದ್ದರೆ ಅದನ್ನು ಕೂಡ ಕಮೆಂಟ್ನಲ್ಲಿ ನಮಗೆ ತಿಳಿಸ್ಕೊಡಿ ಅಂತ ಕೇಳ್ತಾ, ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಶೇರ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ ಅಂತೇಳಿ ಕೇಳ್ಕೊತೀನಿ. ಧನ್ಯವಾದಗಳು ವೀಕ್ಷಕರೇ.